ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಬದನೆಕಾಯಿ ಬಜ್ಜಿ. ಎಲ್ಲರೂ ಮೆಣಸಿನ್ಕಾಯಿ ಬಜ್ಜಿ ಕೇಳಿದ್ದೀರಿ, ಇದು ಯಾವುದಪ್ಪ ಬದನೆಕಾಯಿ ಬಜ್ಜಿ ಅಂದ್ಕೊಂಡಿದ್ದೀರಲ್ವ? ಸೊ ನಾವು ಈ ರೆಸಿಪಿನ ಹಾಗೆ ಕರಿತೀವಿ. ನಿಮಗೆ ಗೊತ್ತಿದ್ದರೆ ಫ್ರೆಂಡ್ಸ್, ಇವಾಗ ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಅಡುಗೆ ಮಾಡ್ತಾರೆ. ಸೊ ಈ ಬದನೆಕಾಯಿ ಬಜ್ಜಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಬಜ್ಜಿನ ಮುದ್ದೆ, ಅನ್ನ, ದೋಸೆ, ಚಪಾತಿ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಹೆಂಗೆ ಮಾಡೋದು ಈ ಬಜ್ಜಿನ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಸೊ ನಮ್ಮ ಮನೆ ಮುಂದೆ ಒಂದೆರಡು ಗಿಡ ಇದಾವೆ, ಬದನೆ ಗಿಡ. ಸೊ ಅದರಲ್ಲೇ ತಂದಿರೋ ಬದನೆಕಾಯಿ ಇದು. ಸೊ ಈ ಬದನೆಕಾಯಿನ ಒಂದು 5 ಬದನೆಕಾಯಿ ತೊಗೊಂಡಿದ್ದೀನಿ. ತೊಳೆದು 2 ಟೊಮ್ಯಾಟೊ, ಒಂದು 8ರಿಂದ 9 ಹಸಿಮೆಣ್ಸಿನ್ಕಾಯಿ ಇಷ್ಟು ತಗೊಂಡು ಇದನ್ನು ತೊಳೆದು ನೀರಲ್ಲಿ ಹಾಕ್ತಿದ್ದೀನಿ ಪಾತ್ರೆಯಲ್ಲಿ. ನೀವು ಕುಕ್ಕರಲ್ಲೂ ಬೇಯಿಸ್ಕೊಳ್ಬೋದು. ಕುಕ್ಕರಲ್ಲಾದರೆ 2 ವಿಸಿಲು, ಪಾತ್ರೆಯಲ್ಲಾದರೆ 20 ನಿಮಿಷ ಬೇಯಿಸಬೇಕಾಗುತ್ತೆ. 20 ನಿಮಿಷಕ್ಕೆ ಕರೆಕ್ಟಾಗಿ ಬೆಂದಿರುತ್ತೆ. ಸೊ ಇಷ್ಟನ್ನು ಹಾಕಿ ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಆಲೂಗೆಡ್ಡೆ ಇದ್ರ ಜೊತೆ ಬದನೆಕಾಯಿ ಜೊತೆ ಕಾಂಬಿನೇಷನ್ ಇದು ಚೆನ್ನಾಗಿರುತ್ತೆ. ಅದಕ್ಕೆ ಆಲೂಗೆಡ್ಡೆ ಯಾವಾಗಲೂ ಹಾಕ್ತೀವಿ ನಾವು ಬಜ್ಜಿಗೆ, ಚೆನ್ನಾಗಿರುತ್ತೆ ಆಲೂಗೆಡ್ಡೆ. ಸೊ ಇದನ್ನು ಈಗ ಪ್ಲೇಟ್ ಮುಚ್ಚಿ 20 ನಿಮಿಷ ಬೇಯಿಸ್ತಿದ್ದೀನಿ. ಸೊ 20 ನಿಮಿಷ ಬೆಂದ ಮೇಲೆ ನಾನಿವಾಗ ಪ್ಲೇಟ್ ತೆಗಿತಿದ್ದೀನಿ, ಹೆಂಗೆ ಬೆಂದಿದೆ ಅಂತ. ಇದನ್ನು ಹಿಚ್ಕಿ ನೋಡಿದರೆ ಗೊತ್ತಾಗುತ್ತೆ ಬೆಂದಿದೆ ಬದನೆಕಾಯಿ ಅಂತ. ಇಷ್ಟಿದ್ರೆ ಸಾಕು, ತುಂಬ ಭಾಳ ಬೇಯಿಸೋದು ಬೇಡ, ಇಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಸೊ ಇದನ್ನೆಲ್ಲ ಒಂದು ತಟ್ಟೆಗೆ ಇವಾಗ ಹಾಕ್ಕೊಳ್ತಿದ್ದೀನಿ. ಈ ನೀರು ಚೆಲ್ತೀವಿ. ಟೊಮ್ಯಾಟೊ ಈ ಥರ ಬೆಂದಿದೆ. ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇವಾಗೆಲ್ಲ ಈ ಪ್ಲೇಟಿಗೆಲ್ಲ ತೆಗೆದಿಟ್ಕೊಳ್ತಿದ್ದೀನಿ ನಾನು. ಸೊ ಈ ಥರ ಇವಾಗ ಇಲ್ಲಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, 2 ಈರುಳ್ಳಿ, ಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ. ಇದೆಲ್ಲ ಒಗ್ಗರಣೆಗೆ ಅಂತ. ಸೊ ಇವಾಗ ಇದೇ ತಟ್ಟೆಗೆ ಇವಾಗ ಬೆಳ್ಳುಳ್ಳಿ ಹಾಕಿ ಒಂದು ಚಿಕ್ಕದು ಟೀ ಲೋಟ ತಗೊಂಡು ಈ ಬೆಳ್ಳುಳ್ಳಿನೂ ಹಸಿಮೆಣ್ಸಿನ್ಕಾಯಿನೂ ಎಲ್ಲ ಸ್ಮ್ಯಾಶ್ ಮಾಡಬೇಕು. ಈ ಟೊಮ್ಯಾಟೊದ ಸಿಪ್ಪೆ ತೆಗೆದು ಟೊಮ್ಯಾಟೊನ ತಣ್ಣಗಾಗಿದ್ದರೆ ಕೈಯಲ್ಲೇ ಸ್ಮ್ಯಾಶ್ ಮಾಡಿರಿ. ಏನಂದರೆ ಈ ಥರ ಅರ್ಧಂಬರ್ಧ ಸ್ಮ್ಯಾಶ್ ಮಾಡಬೇಕು, ಫುಲ್ ನುಣ್ಣಗಾಗಬಾರ್ದು ಇದು. ಈ ಥರ ಎಲ್ಲ ಸ್ಮ್ಯಾಶ್ ಮಾಡಿ ಈ ಬದನೆಕಾಯಿ ಒಳಗಡೆ ಹುಳ ಇರುತ್ತೆ, ಅದಕ್ಕೆ ಇದನ್ನು ಈ ಥರ ಬಿಚ್ಚಿ ಚಿಕ್ಕ ಚಿಕ್ಕ ಸೀಳು ಮಾಡಾಕಿ ಅಷ್ಟು ಬದನೆಕಾಯಿನ ಇದೇ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಸೀಳು ಮಾಡಿ ಹಾಕ್ಕೊಳ್ಬೇಕು.
ಈ ಥರ ಚಿಕ್ಕ ಚಿಕ್ಕ ಸೀಳು ಮಾಡಿ ಹಾಕಬೇಕು. ಅಷ್ಟು ಬದನೆಕಾಯಿ ಇದೇ ಥರ ಮಾಡಿರಿ. ಸೊ ಸ್ವಲ್ಪ ಕಾಯಿ ಹಾಕ್ತಿದ್ದೀನಿ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಸೊ ಸ್ವಲ್ಪ ನೀರು ಹಾಕಿ ಇವಾಗ ಇದನ್ನು ಕೈಯಲ್ಲೇ ಎಲ್ಲ ನೀಟಾಗಿ ಕಿವುಚ್ತಿದ್ದೀನಿ. ಸೊ ಈ ಥರ ಮಾಡಿ ಇಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸ್ಟೋವ್ ಮೇಲೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, 2 ಈರುಳ್ಳಿ ಹಾಕಿದ್ದೀನಿ. ಇವಾಗ ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅಲ್ಲೇನು ಕಿವುಚಿಟ್ಕೊಂಡಿದ್ವಲ್ಲ ಬಜ್ಜಿದು, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡಿ ಪಾತ್ರೆಗೆ ಎಲ್ಲ. ಸೊ ಇದೇ ತಟ್ಟೆಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಬೇಕು. ನೀರು ತುಂಬ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪನೇ ಸ್ವಲ್ಪ ಆ ತಟ್ಟೆ ಸ್ವಲ್ಪ ಕ್ಲೀನ್ ಆಗೋ ತನಕ ತೊಳೆದು ಹಾಕಿದರೆ ಸಾಕಾಗುತ್ತೆ. ಒಂದು ಅರ್ಧ ಸ್ಪೂನು ಸಾಂಬಾರು ಪೌಡ್ರು, ಒಂದು ಫುಲ್ ಸ್ಪೂನು ಸ್ವಲ್ಪ 1.25 ಸ್ಪೂನು ಉಪ್ಪು ಹಾಕ್ತಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡೋದು. ಭಾಳ ಜಾಸ್ತಿ ಬೇಯಿಸಬಾರ್ದು, ಸ್ವಲ್ಪ ಒಂದು ಸಲ ಕುದ್ರೆ ಸಾಕಾಗುತ್ತೆ. ಸೊ ಈಗ ಸ್ಟೋವ್ನ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಬಜ್ಜಿ ರೆಡಿ. ಇಷ್ಟೇ ಫ್ರೆಂಡ್ಸ್. ಈ ಬಜ್ಜಿನ ದೋಸೆ, ಚಪಾತಿ, ಅನ್ನ, ಮುದ್ದೆ ಎಲ್ಲದ್ರ ಜೊತೆ ತಿನ್ಬಹುದು, ತುಂಬ ಚೆನ್ನಾಗಿರುತ್ತೆ. ಬಟ್ ಮುದ್ದೆಗೆ ಮಾತ್ರ ಸಖತ್ ಕಾಂಬಿನೇಷನ್ ಇದು. ಸೊ ಇಷ್ಟೇ ಫ್ರೆಂಡ್ಸ್, ಈ ರೆಸಿಪಿನ ಡೆಫಿನೆಟಾಗಿ ನೀವು ಟ್ರೈ ಮಾಡಿ ಎಂಜಾಯ್ ಮಾಡಿ. ನಾನು ಮುದ್ದೆ, ಬಜ್ಜಿ, ತುಪ್ಪ ತಿಂದೆ, ಇದಂತೂ ಅದ್ಭುತವಾಗಿತ್ತು. ಸೊ ನೀವು ಟ್ರೈ ಮಾಡಿ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.